ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಬ್ಬರಿ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕೊಬ್ಬರಿ ಉಂಡೆನ ಬಾಣಂತಿಯರಿಗೆ ಅಂತೇಳಿ ಕೊಡ್ತಾರೆ. ಬಾಣಂತಿಯರು ಕೊಬ್ಬರಿ ಉಂಡೆನ ತಿಂದರೆ ಅವ್ರದ್ದು ದೇಹ ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಇವತ್ತು ಮಕ್ಳಿಗೂ ಕೂಡ ಅಂಥ ಕೊಬ್ಬರಿ ಉಂಡೆನ ಕೊಡ್ಬೋದು, ನಾವು ಕೂಡ ತಿನ್ಬೋದು. ಬೆಳಗ್ಗೆ ಬ್ರಷ್ ಆದ ತಕ್ಷಣವೇ ಖಾಲಿ ಹೊಟ್ಟೆಲಿ ಅಂಥ ಕೊಬ್ಬರಿ ಉಂಡೆನ ತಿಂದರೆ ದೇಹಕ್ಕೆ ಒಳ್ಳೆಯದು ಹಾಗೂ ನಮ್ಮ ಬೆನ್ನು ನೋವು, ಕೈಕಾಲು ನೋವು ಎಲ್ಲ ಇರುತ್ತಲ್ಲ, ಹೊರಟೋಗುತ್ತೆ. ಅಂತ ಕೊಬ್ಬರಿ ಉಂಡೆನ ಹೇಗೆ ಮಾಡೋದು ಅಂತ ನಾನು ಮೊದಲಿಗೆ ಕೊಬ್ಬರಿ ಉಂಡೆ ಮಾಡೋದಕ್ಕೆ ಕೊಬ್ಬರಿನ ಸಣ್ಣಗೆ ಹೋಳ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೋಬೇಕು. ಆ ರೀತಿ ನಾನು ಆಲ್ರೆಡಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಅಂದರೆ ನಿಮ್ಗೆ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಬನ್ನಿ ತೋರಿಸ್ತೀನಿ.
ನೋಡಿ, ನಾವು ಮೊದಲಿಗೆ ಕೊಬ್ಬರಿನ ಈ ರೀತಿಯಾಗಿ ಸಣ್ಣದಕ್ಕೆ ಹೆಚ್ಕೊಂಡು ಇಲ್ಲಿಗೆ ಹೋಳ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡಿಟ್ಕೋಬೇಕು.
ನೋಡ್ರಿ, ಇದು ಕೊಬ್ಬರಿ ಪೌಡ್ರು. ಕೊಬ್ಬರಿನ ಸಣ್ಣಗೆ ಹೋಳ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು
ಈ ರೀತಿ ಪೌಡ್ರ್ ಮಾಡಿದ ಮೇಲೆ ಒಂದು ಪಾತ್ರೆನ, ದೊಡ್ಡದಾಗಿರುವಂಥ ಒಂದು ಪಾತ್ರೆನ ಇಟ್ಕೊಂಡು, ಇದು ಆಳ್ವಿ ನೋಡ್ರಿ, ಉರಿಯಕತ್ತಿದ್ದು ಆಳ್ವಿ.
ಇಲ್ಲಿ ಹುರಿತಾ ಇರೋದು ಆಳ್ವಿ. ಸೌಂಡ್ ಮಾಡಬಾರ್ದು. ಇದು ಆಳ್ವಿ. ತುಪ್ಪ ಹಾಕ್ಕೊಂಡು ಆಳ್ವಿನ ಮೊದಲು ಹುರ್ಕೊಳ್ತಾ ಇದ್ವಿ.
ಈ ಆಳ್ವಿ ಎಲ್ಲ ಕಿರಾಣಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ಆಳ್ವಿನ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕು.
ಆಳ್ವಿ ಅಂದ್ರೆ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದ. ಇವು ಕೆಂಪಗಿರ್ತಾವ.
ಚೆಂದಾಗೆ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡು ತಕ್ಕೊಂಬಿಡಬೇಕು. ಫಸ್ಟಿಗೆ ಇದನ್ನು ಈ ರೀತಿ ಹುರ್ಕೊಂಡು ತಕ್ಕೊಂಡಾದಮೇಲೆ ಮತ್ತೆ ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಬೆಲ್ಲನ ಸಣ್ಣದಾಗಿ ಕುಟ್ಟಿಟ್ಕೊಂಡಿರಬೇಕು. ಆ ಬೆಲ್ಲನ ಸಣ್ಣದಾಗಿ ಕುಟ್ಟಿಟ್ಕೊಂಡ್ಮೇಲೆ ಒಂದು ಅದೇ ಪಾತ್ರೆಗೆ ಹಾಕ್ಕೊಂಡು ಬೆಲ್ಲ ಮುಳುಗೋಷ್ಟು ಮಾತ್ರ ನೀರು ಹಾಕ್ಕೋಬೇಕು, ಹೆಚ್ಚಿಗೆ ಹಾಕ್ಕೋಬಾರ್ದು. ಸ್ವಲ್ಪ ಬೆಲ್ಲ ಮುಳುಗೋಷ್ಟು ಅಷ್ಟೇ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸಿ, ಬೆಲ್ಲನೂ ಇಷ್ಟು ಇದ್ರೂ ನಡೀತೆ, ಇಲ್ಲ ನೀವು ಪೂರಾ ಸಣ್ಣಗೆ ಪುಡಿ ಮಾಡ್ಕೋತೀನಂದ್ರೂ ನಡಿತೈತಿ. ಒಟ್ನಲ್ಲಿ ಬೆಲ್ಲ ಕರಗಬೇಕದು. ಒಲೆ ಮೇಲೆ ಹೆಂಗೂ ಇಡ್ತೀವಿ, ಬೆಲ್ಲ ಕರಗೇ ಕರಗುತ್ತೆ. ಬೆಲ್ಲ ಮುಳುಗೋಷ್ಟು ನೀರು ಹಾಕ್ಕೊಂಡು ಈಗ ಇದನ್ನು ಕುದಿಯೋಕಿಡಬೇಕು. ಕುದಿಯೋಕಿಟ್ಟ ಮೇಲೆ ಇದು ಒಂದು ಸ್ವಲ್ಪ ಕುದಿಬೇಕು. ಎಲ್ಲಿವರೆಗೂ ಕುದಿಬೇಕಂದ್ರೆ ಆಣ ಬರಬೇಕಿದು, ಆಣ ತಕ್ಕೋಬೇಕು. ಆಣ ಬರೋವರೆಗೂ ಸಹ ಇದನ್ನು ಈ ರೀತಿ ಕುದಿಯೋಕೆ ಇಡಬೇಕು. ಹಾಗೆ ಕೈ ಆಡಿಸ್ತಾನೆ ಇರಿ, ಬಿಡಬೇಡ್ರಿ. ಅದು ಬೆಲ್ಲ ಎಲ್ಲ ಕರಗಿ ತಾನು ತಾನೇ ಕರಗೋಗುತ್ತೆ. ಕೈ ಆಡಿಸ್ಕೋತಾ ಇರಬೇಕು. ನಿಮ್ಗೆ ಇದು ಯಾವ್ದು ಗೊತ್ತಿಲ್ಲ ನೋಡಿರಿ, ಈ ರೀತಿ ಆಣ ಮಾಡೋದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ರಿ. ಈ ರೀತಿ ಆಣ ಮಾಡೋದು ನೋಡಿಕೊಂಡ್ರೆ ನಾಗರ ಪಂಚಮಿಯಲ್ಲಿ ಎಲ್ಲ ಲಾಡುಗಳು ಕಟ್ಟೋದಕ್ಕೆ ಇದೇ ರೀತಿ ಆಣ ತಕ್ಕೊಳ್ಳೋದು ನಾವು. ಇಲ್ಲಿ ನೋಡ್ರಿ, ಒಂದು ತಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಅದು ಆಣ ಕುಡಿಯೋತೋ ಇಲ್ವೋ ಅಂತೇಳಿ ಈ ರೀತಿ ಚೆಕ್ ಮಾಡ್ತಾರೆ. ಇದು ನೀರಲ್ಲಿ ಹಾಕಿದ ಮೇಲೆ ಈ ರೀತಿ ಕೂಡಿಸ್ತಾರೆ ಅವರು. ಕೂಡಿಸಿದ್ರೆ ಅದು ಗಟ್ಟಿ ಆಗಬೇಕು, ಒಡಬಡ್ಕಾಗಬಾರ್ದು, ಗಟ್ಟಿಯಾಗಿ ಉಂಡೆ ಥರ ಬರಬೇಕು. ಅಂದರೆ ಇದು ಪರ್ಫೆಕ್ಟ್ ಆಣ ಬಂದೈತಿ ಅಂತೇಳಿ. ಇದು ಒಡಬಡಕ್ಕೆ ಬಂದರೆ ಅದು ಬಂದಿಲ್ಲ ಅಂತೇಳಿ. ನೋಡಿರಿ, ಈ ರೀತಿಯಾಗಿ ಆಣ ನೋಡ್ಕೊಂಡ್ರೆ ಎಲ್ಲ ಲಾಡುಗಳಿಗೂ ಸಹ ಸಹಾಯ ಆಗುತ್ತೆ. ಇನ್ನು ನೋಡ್ಕೊಳ್ರಿ ಆಣ ನೀವು ಕರೆಕ್ಟಾಗಿ ಅದು ಹೇಗೆ ಬರುತ್ತಂತ. ಆಗಲೇ ನೋಡಿದರೂ ಬರಲಿಲ್ಲ, ಈಗ ಮತ್ತೊಂದು ಸರ್ತಿ ನೋಡಕತ್ತಾರ. ಈಗ ನೋಡ್ರಿ, ಇದು ಎಲ್ಲ ಕೂಡ್ಕೊಳಕತ್ತೈತೆ ನೋಡ್ರಿ, ಆಣ ಕರೆಕ್ಟಾಗಿ ಬಂದೈತಿ ಅಂತ ಅರ್ಥ. ಈ ರೀತಿ ಕೂಡ್ಬೇಕದು, ಆ ರೀತಿ ಅಗಡ್ಡಲಾಗಿಲ್ಲ ಅದು, ಈ ರೀತಿ ಕೂಡೇದು ನೋಡ್ರಿ. ನೋಡ್ರಿ ಅಲ್ಲಿ ಲಾಡು ಥರ ಆಗ್ಬಿಡುತ್ತೆ. ಇದನ್ನು ಗಟ್ಟಿಯಾಗಿ ಉಂಡೆ ಥರ ಬರುತ್ತೆ. ಈ ರೀತಿ ಉಂಡೆ ಥರ ಬಂತು ಅಂದ್ರೆ ನೋಡ್ರಿ, ಬಂದೈತೆ ನೋಡ್ರಿ, ಆವಾಗಿನಕ್ಕಿಂತ ಇವಾಗ ಉಂಡೆ ಥರ ಬಂದೈತಿ. ಈ ರೀತಿ ಬಂತು ಅಂದ್ರೆ ಇದು ಪರ್ಫೆಕ್ಟ್ ಆಣ ಆಗೈತಿ ಅಂತೇಳಿ. ಈಗ ಈ ರೀತಿ ಬಂದಮೇಲೆ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಕೆಳಗಿಳಿಸ್ಕೊಂಬಿಡ್ಬೇಕು. ಕೆಳಗಿಳಿಸ್ಕೊಂಡ್ಮೇಲೆ ನಾವೇನೇನು ತುಪ್ಪದಲ್ಲಿ ಹುರ್ಕೊಂಡಿರ್ತೀವಿ ಅದನ್ನೆಲ್ಲದನ್ನು ಇದಕ್ಕೆ ಹಾಕಬೇಕು. ಈಗ ಆಳ್ವಿ ಮತ್ತು ಏಲಕ್ಕಿ ಪುಡಿನ ನಾವು ಹಾಕ್ಕೊಂಡಿವಿ, ಹಾಕ್ಕೊಂಡು ಕಲಿಸ್ಕೋಬೇಕು ಅದಕ್ಕೆ. ಅದಾದ ನಂತರ ಮತ್ತು ಕೊಬ್ಬರಿ ಪುಡಿ ಏನು ಮಾಡ್ಕೊಂಡಿರ್ತೀವಲ್ಲ, ಆ ಕೊಬ್ಬರಿ ಪುಡಿನ ಇದಕ್ಕೆ ಮೆಲ್ಲಗೆ ಹಾಕ್ತಾ ಹಂಗೆ ಕಲಿಸ್ತಾ ಕಲಿಸ್ತಾ ಮೆಲ್ಲಗೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು. ಇದು ಕಲಿಸ್ಕೊಳಕ್ಕೆ ಒಬ್ಬರ ಕಡೆಯಿಂದನೇ ಆಗೋದೇ ಇಲ್ಲ, ಒಬ್ಬರು ಬೇಕು ಇದಕ್ಕೆ ಇನ್ನೊಬ್ಬರು ಮಾಡೋಕೆ. ಒಬ್ಬರು ಹಾಕಬೇಕು, ಒಬ್ಬರು ಕಲಿಸ್ಬೇಕು. ಇದು ಹುಂಡಿನ ಹಿಂಗೆ ರೀ, ನಾಗರ ಪಂಚಮಿಲಿ ಹುಂಡಿ ಮಾಡಿದ್ರೂ ಇನ್ನೊಬ್ಬರು ಸಹಾಯಕ್ಕೆ ಬೇಕೇ ಬೇಕು. ಈಗ ನಮ್ಮ ತಾಯಿಯವರು ಮಾಡಾಕತ್ತಾರ. ಈಗ ನೋಡಿರಿ, ಹೀಗೆಲ್ಲ ಕಲಿಸ್ಕೊಂಡಿವೆಲ್ಲ, ಕಲಸಿ ಆದಮೇಲೆ ಬೇಯಿಸಿ ಎಲ್ಲ ತಿಕ್ಬೇಕ್ರಿ. ಅದನ್ನು ಎಲ್ಲ ತಕ್ಕು ಮಿಕ್ಸ್ ಆಗಬೇಕು. ನಾವೇನು ಹಣ ಮಾಡಿರ್ತೀವಲ್ಲ ಅದೆಲ್ಲ ತಕ್ಕು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ ಮ್ಯಾಗ ಈಗ ನಮ್ಗೆ ಎಷ್ಟು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾವು ಉಂಡೆಗಳನ್ನು ಕಟ್ಕೋಬೋದು. ಸುಡ್ತಿರ್ತೈತ್ರಿ, ಹಂಗೆ ಕಟ್ಟಬೇಕು ಇದನ್ನು. ನೋಡಿರಿ, ಸುಡೋದಕ್ಕೆ ಕೈ ಬೆರಳ ಕೆಂಪಾಗೋಗ್ಯಾವು, ಅಷ್ಟು ಸುಡ್ತಿರ್ತೈತಿ ಇದು. ಆದ್ರೂ ಕೂಡ ಅದು ಹಾಗೆ ಕಟ್ಕೊತ ಹೋಗ್ಬೇಕು. ಸಣ್ಣ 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 ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಕಟ್ಕೋಬೇಕು. ಇಲ್ಲಿ ನೋಡ್ರಿ, ಈ ಸೈಜಿಗೆ ನಾವು ಉಂಡೆಗಳನ್ನು ಕಟ್ಕೊಂಡು ಇಟ್ಕೊಂಡಿದ್ದೀವಿ. ಇದೇ ರೀತಿಯೇ ಎಲ್ಲದು ಏನಿರುತ್ತೆ ಕೊಬ್ಬರಿನ ಕಲಸಿದ್ದು ಇದೇ ರೀತಿ ಉಂಡೆಗಳನ್ನು ಮಾಡ್ಕೊಂಡು ಮಾಡಿಕೊಂಡು ಇಟ್ಕೋಬೇಕು ನೋಡ್ರಿ. ನಿಮ್ಗೆ ಈ ರೀತಿ ಉಂಡೆ ಬರಂಗಿಲ್ಲ ಅಂದ್ರೆ ಇದನ್ನು ಸರಿಯಾಗಿ ನೋಡ್ಕೊಳ್ರಿ. ಇದೇ ರೀತಿ ನೀವು ಮಾಡಿರಿ, ಕರೆಕ್ಟಾಗಿ ಉಂಡೆಗಳು ಮಾಡೋಕೆ ಬರುತ್ತೆ. ಈ ಹಣ ಮಾಡೋದಂತೂ ನೋಡ್ಕೊಳ್ರಿ, ನಾಗರ ಪಂಚಮಿಲಿ ಎಂಥ ಎಲ್ಲ ಉಂಡೆಗಳನ್ನು ಮಾಡ್ತೀವಿ ನಾವು, ಆ ಎಲ್ಲ ಉಂಡೆಗಳಿಗೂ ಇದೇ ಥರ ಹಣನ ತಕ್ಕೊಳೋದು. ಯಾಕಂದರೆ ಎಲ್ಲ ಕಾಳುಗಳು 5 ದಿನಸು ಕಾಳುಗಳನ್ನು ಹಾಕಿ ಉಂಡೆಗಳನ್ನು ಮಾಡ್ತೀವಿ ಉಬ್ಬಿಸ್ಕೊಂಬಂದು, ಅದಕ್ಕೂ ಸಹ ಇದೇ ರೀತಿ ಹಣನ ತಕ್ಕೊಂಡು ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ತುಂಬ ದಿನ ಇಟ್ಟರೂ ಕೆಡೋದಿಲ್ಲ, ತುಂಬ ಪರ್ಫೆಕ್ಟಾಗಿ ಇರ್ತಾವೆ, ಕೆಡೋದೇ ಇಲ್ಲ. ಉಂಡೆಗಳು ಮಾತ್ರ ಕೆಡೋದಿಲ್ಲ. ಹಾಗೆ ಮಾಡಿದರೆ ಉಂಡೆಗಳು ತುಂಬಾ ಜಲ್ದಿ ಕೆಟ್ಟೋಗುತ್ತೆ. ಹಾಗಾಗಿ ಈ ರೀತಿ ಮಾಡಿದ್ರೆ ತುಂಬಾ ದಿನಗ ಬಾಳಿಕೆ ಬರುತ್ತೆ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಉಂಡೆಗಳು ನಮ್ಮ ರೆಡಿ ಆಗ್ಯಾವು.
ಈಗ ಕೊಬ್ಬರಿ ಉಂಡೆ ಮಾಡೋದನ್ನು ಎಲ್ಲರೂ ನೋಡ್ಕೊಂಡ್ರಿ. ಇದೇ ರೀತಿ ಕೊಬ್ಬರಿ ಉಂಡೆನ ನೀವು ಮನೇಲಿ ಮಾಡಿರಿ, ಮಕ್ಕಳಿಗೂ ಕೊಡೋಕೆ ತುಂಬಾ ರುಚಿಕರವಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಬ್ರಷ್ ಮಾಡಿಬಿಟ್ಟು ಒಂದು ಕೊಬ್ಬರಿ ಲಾಡುನ ತಿಂದರೆ ರಕ್ತನೂ ಬೆಳವಣಿಗೆ ಆಗುತ್ತೆ ಮತ್ತು ದೇಹನೂ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಚಿಕ್ಕೋರಿಂದ ಹಿಡಿದು ವಯಸ್ಸಾಗೋವರೆಗೂ ಈ ಲಾಡುನ ತಿನ್ಬೋದು. ರುಚಿಕರವಾಗಿದೆ. ಒಮ್ಮೆ ಮಾಡಿ ನೋಡಿರಿ, ಒಮ್ಮೆ ತಿಂದು ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಸರಿ, ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಒಗಟು ಕೇಳಿದ್ದೆ. ಆ ಒಗಟು ಏನಪ್ಪ ಅಂತಂದ್ರೆ, ಹಿಂಡ ನಿಂಡು ಗಿಳಿ, ಹಿಂಡ ನಿಂಡು ಗಿಡ. ಗಿಡಕ್ಕೆ ಎರಡು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಗಿಡಕ್ಕೆ ಒಂದು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಳಿ ಹೆಚ್ಚಾಗುತ್ತೆ. ಇದರಲ್ಲಿ ಗಿಳಿ ಎಷ್ಟು, ಗಿಡ ಎಷ್ಟು ಅಂತ ನಾನು ಕೇಳಿದ್ದೆ. ಇದಕ್ಕೆ ಕಮೆಂಟ್ ಒಳಗೆ ಉತ್ತರನೂ ತಿಳಿಸ್ರಿ ಅಂತ ನಾನು ಹೇಳಿದ್ದೆ. ಆಲ್ರೆಡಿ ಒಬ್ಬರು ಸಿಸ್ಟ್ರು, ನಮ್ಮ ಸಿಸ್ಟ್ರು ಒಬ್ಬರು ಆನ್ಸರ್ ಇದಕ್ಕೆ ಮಾಡಿದಾರೆ. ಏನಂತಂದರೆ ಅವರು 3 ಗಿಡ ಮತ್ತು 4 ಗಿಳಿ ಅಂತೇಳಿ ಕಮೆಂಟ್ ಮಾಡ್ಯಾರ. ಅದರ ಆನ್ಸರು ಸರಿಯಾಗೈತಿ. 3 ಗಿಡ 4 ಗಿಳಿ ಸರಿಯಾಗೈತಿ. ಹೇಗಂತಂದ್ರೆ ಅವ್ರು ಹೇಗಂತನೂ ಕೂಡ ಕಳಿಸಿದಾರೆ. ಗಿಡಕ್ಕೆ, ಅದೇ ಗಿಡಕ್ಕೆ 3 ಗಿಡಕ್ಕೆ ಎರಡೆರಡು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಅಲ್ಲಿ ಒಂದೊಂದು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಳಿ ಹೆಚ್ಚಾಗುತ್ತೆ, ಎರಡೆರಡು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಅಷ್ಟೇ ನೋಡ್ರಿ. 4 ಗಿಳಿ 3 ಗಿಡ, ಎರಡು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಒಂದೊಂದು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಳಿ ಹೆಚ್ಚಾಗುತ್ತೆ. ಇಷ್ಟೇ ಆನ್ಸರ್. ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡ್ರಿ ಭಾಳ. ಹಾಗೆ ಇವತ್ತಿನ ಒಗಟು ಬಂದುಬಿಟ್ಟು ಏನಪ್ಪ ಅಂತಂದ್ರೆ, ಎಲ್ರೂ ತಿನ್ನಕ್ಕಂತಲೇ ತೊಗೋತಾರ, ಆದರೆ ತಿನ್ನಂಗಿಲ್ಲ. ಏನದು? ಎಲ್ಲರೂ ತಿನ್ನೋಕ್ಕಂತಲೇ ತೊಗೊತೀವಿ, ಆದರೆ ತಿನ್ನೋಕ್ಕಾಗಲ್ಲ ಅದನ್ನು. ಏನದು? ಕಮೆಂಟ್ ಒಳಗೆ ಆನ್ಸರ್ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದರ ಆನ್ಸರ್ ಏನು ಅಂತ ನಾನು ತಿಳಿಸ್ತೀನಿ. ಅಲ್ಲಿವರೆಗೂ ನಾನು ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನಾನು ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.